ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ವಲ್ಪ ವಿಡಿಯೋ ಹಾಕೋದು ಲೇಟ್ ಆಯಿತು. ಆ್ಯಕ್ಚುಲಿ ಇದು ಒಂದನೆಯ ತಾರೀಕಿಗೆ ಮಾಡಿರುವಂತಹ ವಿಡಿಯೋ ಇದು. ಇನ್ನೂ ಎರಡು ಮೂರು ದಿವಸದ ಪೆಂಡಿಂಗ್ ಐತಿ, ಹಾಕಬೇಕು, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಸ್ಟಡಿ ವ್ಲಾಗನ್ನು. ಮನೆಯಲ್ಲಿ ಕೆಲಸದ ಒತ್ತಡದಿಂದ ಸ್ವಲ್ಪ ವಿಡಿಯೋ ಮಾಡೋಕೆ ವಿಡಿಯೋ ಮಾಡ್ಕೊಂಡಿನಿ, ಬಟ್ ಅದನ್ನು ಎಡಿಟ್ ಮಾಡೋಕೆ ವಿಡಿಯೋ ಮಾಡೋಕ್ಕೇನು ಕ್ಯಾಮ್ರಾ ಸ್ಟ್ಯಾಂಡ್ ಇಟ್ಟು ವಿಡಿಯೋ ಮಾಡಿಬಿಡ್ತೀವಿ. ಅದ್ರ ಜೊತೆಗೆ ನಮ್ಮ ಅಭ್ಯಾಸನೂ ಆಗ್ತಿರ್ತೈತಿ, ನಮ್ಮ ಕೆಲಸನೂ ಆಗ್ತಿರ್ತೈತಿ, ಮನೆ ಕೆಲಸ. ಅದ್ರ ಪಾಡಿಗೆ ಅದು ವಿಡಿಯೋ ಕ್ಯಾಮ್ರಾ ಮೊಬೈಲಲ್ಲಿ ವಿಡಿಯೋ ಆಗ್ತಿರ್ತೈತಿ. ಬಟ್ ಅದನ್ನು ತೊಗೊಂಡು ಎಡಿಟ್ ಮಾಡೋಕೆ ಸ್ವಲ್ಪ ಟೈಮ್ ಬೇಕಾಗ್ತೈತಿ. ಸ್ವಲ್ಪ ಈ ಕೆಲಸದ ಒತ್ತಡದಲ್ಲಿ ಫ್ಯಾಮಿಲಿ, ಗೃಹಿಣಿಯಾಗಿ ನನ್ನ ಪಾತ್ರ ಮತ್ತು ಅದರ ಜೊತೆಗೆ ನನ್ನ ಅಭ್ಯಾಸ, ಸ್ವಲ್ಪ ಸ್ಟಿಚಿಂಗ್ ಕೆಲಸ ಇತ್ತು. ಒಂದು ಮೊದಲನೇ ಕೊಟ್ಟು ಹೋಗಿದ್ದರು, ಅದನ್ನು ಸ್ಟಿಚ್ ಮಾಡಿ ಕೊಡಬೇಕಾಗಿತ್ತು. ಇದ್ರ ಮಧ್ಯದಲ್ಲಿ ಎಡಿಟ್ ಮಾಡೋಕ್ಕಾಗಲಿಲ್ಲ ನನಗೆ. ಅಭ್ಯಾಸದ ಮಧ್ಯದಲ್ಲೂ ಕೂಡ ಇವತ್ತು ಒಂದೆರಡು ದಿವಸ ಸ್ವಲ್ಪ ಸ್ಟಿಚಿಂಗ್ ಕೆಲಸ ಮುಗಿಸ್ಕೊಂಡೆ. ಆದ್ರೂ ಯಾರು ನನ್ನ ಸಿರಿ ಸ್ಟಡಿ ಚಾನಲ್ನ ಟೆಲಿಗ್ರಾಮಲ್ಲಿ ಫಾಲೋ ಮಾಡ್ತಿರಲ್ಲ, ಅವರಿಗೆಲ್ಲ ಅಪ್ಡೇಟ್ ಇರ್ತೈತೆ ನಾನು ಡೈಲಿ ಏನು ಅಭ್ಯಾಸ ಮಾಡ್ತೀನಿ ಮತ್ತು ಯಾವ ಟೈಮಲ್ಲಿ ಮಾಡ್ತೀನಿ ಅಂತೇಳಿ. ಅದು ಆ ಟೈಮನ್ನು ಹೊರತುಪಡಿಸಿ ನಾನು ಸ್ಟಿಚಿಂಗ್ ಕೆಲಸವನ್ನು ಮಾಡ್ಕೊಂಡಿದ್ದೆ ನಾನು. ಅದೇನು ನಿಮ್ಮ ಟೈಮ್ ಶೇರ್ ಮಾಡಿನಲ್ಲ, ಟೈಮ್ ಜೊತೆಗೆ ಅಂದ್ರೆ ಕೆಳಗೆ ನಾನು ಯಾವ ವಿಡಿಯೋ ಶೇರ್ ಮಾಡಿರ್ತೀನಿ ಮತ್ತು ಕೆಳಗೆ ಕೊಟ್ಟಿರ್ತೀನಿ ಇದನ್ನು ಇವತ್ತು ಮಾಡಾಕ್ತೀನಿ ಅಂತೇಳಿ, ಆ ಟೈಮಲ್ಲಿ ಕೊಟ್ಟಿರ್ತೀನಲ್ಲ, ಒಂದು ಐದು ಹತ್ತು ನಿಮಿಷ ಹಿಂದೆ ಮುಂದೆ ಆಗಿರ್ತೈತಿ. ಹೆಚ್ಚಾನೆಚ್ಚು ನಾನು ಸ್ಟಡಿ ಕುಂತಾಗಿ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಆದಮೇಲೆ ಒಂದೊಂದು ವಿಡಿಯೋ ಶೇರ್ ಒಂದೊಂದು ವಿಡಿಯೋ ಶೇರ್ ಮಾಡಿ ಕಮೆಂಟ್ ಮಾಡಿರ್ತೀನಿ. ಒಂದೊಂದು ಸರ್ತಿ ಅವಾಗಿಂದ ಅವಾಗಿನೇ ಒಂದು ಐದು ಹತ್ತು ನಿಮಿಷ ಹೆಚ್ಚು ಕಡಿಮೆ ಆಗಿರ್ತದೆ ಅಷ್ಟೇ. ಆ ಟೈಮನ್ನು ಹೊರತುಪಡಿಸಿ ನಾನು ಸ್ಟಿಚಿಂಗ್ ಕೆಲಸನೂ ಕೂಡ ಮಾಡ್ಕೊಂಡಿನಿ. ಇಲ್ಲಿ ಸ್ಟಿಚಿಂಗ್ ಕೆಲಸ ಮಾಡಬೇಕಾದ್ರೂ ಕೂಡ ಸೈಕಾಲಜಿ ಇಲ್ಲಾಂದರೆ ಸೋಷಿಯಲ್ ಸೈನ್ಸ್ ವಿಡಿಯೋಸ್ಗಳನ್ನು ಕೇಳ್ತಾನೆ ಮಾಡ್ತಿರ್ತೀನಿ. ಈಗ ಸ್ಟಿಚಿಂಗ್ ಕೆಲಸನೇ ಬಿಟ್ಟು ಒಂದು ಹದಿನೈದು ಇಪ್ಪತ್ತು ದಿವಸ ಆಯಿತು ಸ್ಟಡಿಗೋಸ್ಕರ. ಬಟ್ ಅರ್ಜೆಂಟ್ ಮೊದಲೇ ಹಿಡ್ದಿದ್ನೆಲ್ಲ, ಹೀಗಾಗಿ ಕೊಡಬೇಕಾಗಿತ್ತು. ವಿಡಿಯೋಗಾಗಿ ಕಾಯುತ್ತಿರೋರಿಗೆ ನನ್ನ ಮೇಲೆ ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ಮತ್ತು ಇವತ್ತು ಬೆಳಗ್ಗೆಯಿಂದ ನಾನು ಸೆವೆನ್ ಓ ಕ್ಲಾಕ್ದಿಂದನೇ ಸ್ಟಾರ್ಟ್ ಮಾಡೀನಿ. ಏಳು ಗಂಟೆಯಿಂದ ನಾನು ಸೈಕಾಲಜಿ ವಿಡಿಯೋಸ್ಗಳನ್ನು ಶೇರ್ ಮಾಡಿದ್ದೆ, ಯಾವ್ದ್ಯಾವ್ದು ಪ್ರಾಕ್ಟೀಸ್ ಮಾಡಾಕ್ತೀನಿ ಅಂಥೇಳಿ. ಶೈಕ್ಷಣಿಕ ಮನೋವಿಜ್ಞಾನ ಸ್ವಲ್ಪ ಲಾಸ್ಟ್ ಒಂದು ಸ್ವಲ್ಪ ಕೇಳಬೇಕಾಗಿತ್ತು, ಅದೊಂದಿಷ್ಟು. ಮತ್ತು ಕ್ವೆಶನ್ ಆನ್ಸರ್ಸ್ಗಳನ್ನು ಒಂದು ಇನ್ನೊಂದು ಹತ್ತು ಇನ್ಕಂಪ್ಲೀಟ್ ಆಗಿತ್ತು, ಅದನ್ನು ನೋಡಿಕೊಂಡೆ ಫಸ್ಟ್ನೇ ಪಾಠದ್ದು. ಅದಾದಮೇಲೆ ಬೆಳವಣಿಗೆ ಮತ್ತು ವಿಕಾಸ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡೀನಿ. ಆಲ್ರೆಡಿ ಕ್ಲಾಸ್ ಫೈವ್ ತನಕ ನಂದು ಪ್ರಾಕ್ಟೀಸ್ ಚಾಲು ಆಗೈತಿ. ಯಾರ್ದು ಅಂದರೆ ಎಸ್ ಆರ್ ಎಜುಕೇಷನ್ ಮೇಡಮ್ ಅವ್ರದ್ದು ಬೆಳವಣಿಗೆ ಮತ್ತು ವಿಕಾಸದ ಟಾಪಿಕ್ಸ್ಗಳನ್ನು ಸ್ಟಾರ್ಟ್ ಮಾಡೀನಿ. ಕ್ವಶನ್ ಆನ್ಸರ್ಸ್ಗಳ ಜೊತೆಗೆ ಆನ್ಸರ್ಗಳ ಬಗ್ಗೆ ವಿವರಣೆ ಕೊಡ್ತಾರಲ್ಲ, ಅದು ತುಂಬಾ ಹೆಲ್ಪ್ ಆಗ್ತೈತಿ. ಅದ್ರ ಜೊತೆಗೆ ಕೆ ಮನೆ ಕೆಲಸ ಮಾಡ್ಕೋತಾನೆ ನಾನು ಇವತ್ತು ಎಸ್ ಆರ್ ಎಜುಕೇಷನ್ ಚಾನಲಲ್ಲಿ ಬರುವಂತಹ ಸೋಷಿಯಲ್ ಸೈನ್ಸ್ ಕೂಡ ಸ್ಟಡಿ ಮಾಡೀನಿ. ಬಟ್ ಅದು ವಿಡಿಯೋ ಆಗಿಲ್ಲ, ನೀವು ನೋಡ್ತಿರ್ಬೋದು. ವಿಡಿಯೋ ಚಾಲು ಇಟ್ಟೀನಿ, ಬಟ್ ಅದು ಕಂಟಿನ್ಯೂ ಆಗಿ ಆಗಿಲ್ಲ. ಏನು ಮೆಮೊರಿ ಫುಲ್ ಆಗಿತ್ತು ಅಥವಾ ಯಾಕೋ ಗೊತ್ತಾಗಲಿಲ್ಲ. ಒಂದೊಂದು ಸರ್ತಿ ಹೀಟಾಗಿನೂ ಕೂಡ ಮೊಬೈಲ್ ಕ್ಯಾಮ್ರಾ ಬಂದಾಗ್ಬಿಡ್ತೈತಿ, ಅದು ಕಂಟಿನ್ಯೂ ಆಗಿರಲಿಲ್ಲ. ಬಟ್ ಸೋಷಿಯಲ್ ಸೈನ್ಸಲ್ಲಿ ಅಹೋಮರು ಮತ್ತು ದೆಹಲಿ ಸುಲ್ತಾನರು ಕಂಪ್ಲೀಟ್ ಮಾಡ್ಕೊಂಡಿನಿ. ಅದಾದಮೇಲೆ ನಿಮ್ಮ ಜೊತೆಗೆ ಅದ್ರ ಜೊತೆಗೆ ಇನ್ನೊಂದು ಎರಡು ವಿಡಿಯೋಸ್ಗಳನ್ನು ಕಂಟಿನ್ಯೂ ಆಗಿ ಕೇಳಿ ನಾನು. ಅಹೋಮರು, ದೆಹಲಿಯ ಸುಲ್ತಾನರು ಮತ್ತು ವಿಜಯನಗರ ಸಾಮ್ರಾಜ್ಯ ಇವೆಲ್ಲವನ್ನು ಸ್ಟಡಿ ಮಾಡೀನಿ. ಅವ್ರ ವಿಡಿಯೋಸ್ಗಳನ್ನು ನೋಡೋದ್ರಿಂದ ಬುಕ್ ಓದ್ದಂಗೂ ಆಗ್ತೈತಿ, ಅದ್ರ ಜೊತೆಗೆ ಫುಲ್ ಅದ್ರದ್ದು ಪಿಕ್ಚರ್ನ ಕೆಲಸ ಮಾಡ್ಕೋತನೂ ಕೇಳ್ತಿರ್ತೀನಲ್ಲ, ಅವ್ರು ಏನು ಹೇಳ್ತಾರೆ ಅದೆಲ್ಲ ಕಣ್ಣಿನ ಮುಂದೆ ಪಿಕ್ಚರ್ ಬಂದಂಗೆ ಆಗ್ಬಿಡ್ತೈತಿ. ಇದರಿಂದ ಭಾಳ ಪರ್ಫೆಕ್ಟಾಗಿ ತಲೆ ಒಳಗೆ ಉಳಿತೈತಿ. ಯಾರ್ಯಾರು S R education channel follow ಮಾಡ್ತಿರಲ್ಲ ಅವರಿಗೆಲ್ಲ ಗೊತ್ತಾಗ್ತೈತಿ. ಇದೊಂದೇ ಅಂತಲ್ಲ, ಬೇರೆ ಯಾವುದೇ ವಿಡಿಯೋಸ್ಗಳನ್ನು ನೀವು ಕೇಳ್ತಾ ಮತ್ತು ನೋಡ್ತಾ ಸ್ಟಡಿ ಮಾಡಿದ್ರಲ್ಲ ಫುಲ್ ಪರ್ಫೆಕ್ಟ್ ಆಗಿಬಿಡ್ತೈತಿ. ಅದನ್ನು ಒಂದು ಸರ್ತಿ ರಿವಿಷನ್ ಮಾಡ್ಕೊಂಡ್ವಿ ಅಂದ್ರೂ ಮುಗೀತು. ಈ ಎಕ್ಸಾಮ್ ಸಮೀಪಲ್ಲಿ ಈ ರೀತಿ ಮಾಡೋದ್ರಿಂದ ಭಾಳ ಪರ್ಫೆಕ್ಟಾಗಿ ನಮ್ಮ ತಲೆ ಒಳಗೆ ಉಳ್ಕೊತಾವು. ಮತ್ತು ಇದ್ರ ಜೊತೆಗೆ ನಾನು ಸೆವೆಂತ್ ಕ್ಲಾಸಿಂದು ಡಾಟಾ ಹ್ಯಾಂಡ್ಲಿಂಗ್ ಟಾಪಿಕ್ಕಲ್ಲಿ ಬರುವಂತಹ ಪಾರ್ಟ್ಸ್ಗಳನ್ನು ಶೇರ್ ಮಾಡೀನಿ. ಸಾಮವೇದ ಇಲ್ಲಾಂದ್ರೆ ಮಕ್ಕಳ ವಾಣಿ ಚಾನಲಲ್ಲಿ ಈ ಎಲ್ಲ ವಿಡಿಯೋಸ್ಗಳನ್ನು ಹಾಕ್ತಾರೆ. ನೀವು ಮಕ್ಕಳ ವಾಣಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಪ್ಲೇಲಿಸ್ಟ್ ಆಪ್ಷನಲ್ಲಿ ಹೋದ್ರಿ ಅಂತಂದ್ರೆ ಎಲ್ಲ ಕ್ಲಾಸಿಂದು ಸಪ್ರೇಟ್ ಪ್ಲೇಲಿಸ್ಟ್ಗಳದಾವು. ಅದರಲ್ಲಿ ನೀವು ಸೆವೆಂತ್ ಕ್ಲಾಸಿಂದು ಪ್ಲೇಲಿಸ್ಟನ್ನು ಓಪನ್ ಮಾಡಿಕೊಂಡು ಅಲ್ಲಿ ನೀವು ಡಾಟಾ ಹ್ಯಾಂಡ್ಲಿಂಗ್ ಅಂಥೇಳಿ ಮೂವತ್ತರ ಮೇಲೇನೋ ಬರ್ತೈತೆ. ಮೂವತ್ತರ ನಂತರ ಆ ಪ್ಲೇಲಿಸ್ಟಲ್ಲಿ ಟೋಟಲಿ ಎರಡುನೂರ ಮೂವತ್ತಾರೇನು ವಿಡಿಯೋಸ್ಗಳದಾವೆ ಸೆವೆಂತ್ ಕ್ಲಾಸಿಗೆ ಸಂಬಂಧಪಟ್ಟಂಗೆ. ಈ ಪಾಠವನ್ನು ನೀವು ನೋಡ್ಬೋದು. ಇಲ್ಲಾಂದ್ರೆ ನನ್ನ ಚಾನಲಲ್ಲಿ ಒಂದನೇ ತಾರೀಕಿಗೆ ನಾನು ಶೇರ್ ಮಾಡೀನಿ. ನವೆಂಬರ್ ಒಂದಕ್ಕೆ ಕನ್ನಡ ಕನ್ನಡ ರಾಜ್ಯೋತ್ಸವದ ದಿವಸ ಶೇರ್ ಮಾಡೀನಿ ಈ ವಿಡಿಯೋಸ್ಗಳನ್ನು. ಅಲ್ಲಿನೂ ಕೂಡ ಹೋಗಿ ನೀವು ಕ್ಲಿಕ್ ಮಾಡೋದ್ರ ಮೂಲಕ ಡೈರೆಕ್ಟಾಗಿ ವಿಡಿಯೋಸ್ಗಳನ್ನು ನೋಡ್ಬೋದು. ಟೋಟಲಿ ಡಾಟಾ ಹ್ಯಾಂಡ್ಲಿಂಗ್ ಮೇಲೆ ಮೂರು ವಿಡಿಯೋಸ್ಗಳದಾವು. ಬೇಸಿಕ್ ರೀತಿಯಲ್ಲಿ ನೀವು ಮ್ಯಾಥ್ಸನ್ನು ಕಲಿಬೋದು. ಸ್ವಲ್ಪ ಈ ವಿಡಿಯೋಸ್ಗಳನ್ನು ನೋಡಿ, ನಿಮ್ಗೇನು ಶೇರ್ ಮಾಡಿನಲ್ಲ ಮ್ಯಾಥ್ಸ್ದು ಅದನ್ನೆಲ್ಲ ನೋಡಿ ನಿಮಗೆ ಶೇರ್ ಮಾಡಬೇಕಾದ್ರೆ ಮತ್ತು ನಂದು ಒಂದು ವಿಡಿಯೋ ಎಡಿಟ್ ಮಾಡಬೇಕಾಗಿತ್ತು. ಇವೆಲ್ಲ ಮುಗಿಸ್ಬೇಕಾದ್ರೆ ಮೂರುವರೆ ಗಂಟೆ ಆಯಿತು. ಮೂರುವರೆ ಗಂಟೆ ತನಕ ಸ್ವಲ್ಪ ಏನೂ ಓದ್ಕೊಳ್ಳೋಕ್ಕಾಗಲಿಲ್ಲ ಮಧ್ಯಾಹ್ನ. ಅದಾದಮೇಲೆ ನಾನು ಪ್ರಾಣಿಗಳಲ್ಲಿ ಮತ್ತು ಸಸ್ಯಗಳಲ್ಲಿ ಸಾಗಾಣಿಕೆ ಅಂತ ಸೆವೆಂತ್ ಕ್ಲಾಸಲ್ಲಿರುವಂತಹ ಟಾಪಿಕನ್ನು ಪೂರ್ತಿ ಕಂಪ್ಲೀಟಾಗಿ ಮುಗಿಸ್ಕೊಂಡಿನಿ. ಭಾಳಷ್ಟು ಜನ ಸೈನ್ಸ್ ಬಗ್ಗೆ ಇದು ಕೇಳಾತ್ತೀರಿ, ವಿಡಿಯೋಸ್ಗಳನ್ನು ಆಯಿತು ಮತ್ತು ಅದ್ರ ಜೊತೆಗೆ ನೋಟ್ಸ್ ಕೂಡ ಕೇಳಾಕ್ತೀರಿ. ನೋಟ್ಸ್ ಅಷ್ಟು ಡೀಟೇಲಾಗಿ ಬರ್ಕೊಂಡಿಲ್ಲ, ಎಷ್ಟು ನೋಟ್ಸ್ ಮಾಡ್ಕೊಂಡಿನೋ ಅಷ್ಟನ್ನು ಶೇರ್ ಮಾಡಿರ್ತೀನಿ. ಇವತ್ತು ಅಥವಾ ನಾಳೆ ಶೇರ್ ಮಾಡ್ತೀನಿ.
ಈ ರೀತಿಯಾಗಿ ಒಂದನೇ ತಾರೀಕಿಗೆ ನಾನು ನಾಲ್ಕು ಗಂಟೆಯಿಂದ ಸೈನ್ಸನ್ನು ತಗೊಂಡು ಐದು ಗಂಟೆವರೆಗೂ ಕಂಪ್ಲೀಟ್ ಆಯ್ತದು. ಐದು ಗಂಟೆಯಿಂದ ಮತ್ತು ಮನೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿನಿ. ಸಸ್ಯಗಳಲ್ಲಿ ಮತ್ತು ಪ್ರಾಣಿಗಳಲ್ಲಿ ಸಾಗಾಣಿಕೆ ಏನೈತಲ್ಲ ಅನ್ ಭಾಳ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ಕು. ಬ ಸ್ವಲ್ಪ ನೀಟಾಗಿ ಓದ್ಕೋರಿ, ಪ್ರತಿಯೊಂದು ಲೆಸನ್ ಕೂಡ ಇಂಪಾರ್ಟೆಂಟ್ ಅದಾವು ಸೈನ್ಸ್ ಒಳಗೆ. ಇದು ಬೇಡ ಅನ್ನುವಂಗ ಇಲ್ಲ, ಎಲ್ಲನೂ ಕೂಡ ಓದ್ಕೊಳ್ಳೇಬೇಕು. ಯಾರೋ ಒಂದಿಷ್ಟು ಜನ ಕಮೆಂಟ್ ಮಾಡಿದರು ಸೈನ್ಸಲ್ಲೋ ಏನೋ ಅಥವಾ ಸೋಷಿಯಲ್ ಸೈನ್ಸಲ್ಲಿ ಬಹಳ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ಸ್ಗಳ ಲಿಸ್ಟನ್ನು ಕಳಿಸ್ರಿ ಅಂತೇಳಿ. ಇದೇ ಇಂಪಾರ್ಟೆಂಟ್ ಅಂತಲ್ಲ, ಎಲ್ಲ ಕ್ಲಾಸಿನ ಬುಕ್ಸ್ಗಳು ಕೂಡ ಇಂಪಾರ್ಟೆಂಟೇ ಅದಾವೆ, ಯಾವುದೂ ಬಿಡುವಂಗಿಲ್ಲ. ಎಲ್ಲವನ್ನು ನಾವು ತಲೆಯಲ್ಲಿ ಇಟ್ಕೊಂಡು ಸ್ಟಡಿ ಮಾಡಿಕೊಂಡು, ಅಂದ್ರೆ ನೀವು ಎಷ್ಟೇ ಕ ಟೈಮ್ ತಗೊಂಡ್ರೂ ಓದಲಿಕ್ಕೆ ಏಳೆಂಟು ತಾಸು ಕುಂತ್ರೂ ನಮ್ಮ ಲಕ್ಷ್ಯ ಎಲ್ಲಿರಬೇಕು, ಓದೋದ್ರ ಕಡೆ ಹೆಚ್ಚು ಗಮನ ಇರಬೇಕು. ಇಷ್ಟು ಗಂಟೆ ಅಷ್ಟು ಗಂಟೆ ಅಂತಲ್ಲ, ಒಂದು ಮೂರು ನಾಲ್ಕು ತಾಸು ಓದಿದ್ರೂ ಕೂಡ ನೀವು ಓದಿರುವಂಥದ್ದು ನೆನಪಿನಲ್ಲಿ ಇಟ್ಕೋಬೇಕು, ಅದು ಮೇನ್. ನಾವು ಇಷ್ಟು ಗಂಟೆ ಓದ್ತೀವಿ ಇಂಪಾರ್ಟೆಂಟ್ ಅಲ್ಲ, ಎಷ್ಟನ್ನು ಓದ್ತೀವಿ, ಎಷ್ಟು ನೆನ್ಪಿಟ್ಕೋತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗ್ತೈತಿ. ಬಟ್ ನಾನು ಶೇರ್ ಮಾಡಿರ್ತೀನಿ ಈ ಟೈಮಲ್ಲಿ ಈ ರೀತಿಯಾಗಿ ಓದ್ರಿ ಅಂಥೇಳಿ. ಇಷ್ಟೇ ಗಂಟೆ ಓದಬೇಕು ಅಂತಲ್ಲ, ಬೆಳಿಗ್ಗೆ ನಿಮ್ಗೆ ಅಂದ್ರೆ ಗೃಹಿಣಿಯರಿಗೆ ಟೈಮ್ ಸಿಗಲ್ಲಲ್ಲ, ಬೆಳಿಗ್ಗೆ ಓದೋದು ಬೆಸ್ಟ್. ಮಡ್ ಮಧ್ಯಾಹ್ನದ ಟೈಮಲ್ಲಿ ಏನಾಗ್ಬಿಡ್ತೈತಿ, ಯಾರು ಗೆಸ್ಟ್ ಬರೋರು ಇರ್ತಾರೆ ಮತ್ತು ಹುಡುಗರು ಇರ್ತಾರೆ, ಮನೆಯಲ್ಲಿ ಫ್ಯಾಮ್ಲಿ ಇರ್ತೈತಿ. ಹೀಗಾಗಿ ಆ ಟೈಮಲ್ಲಿ ಅವ್ರು ಏನಾದರೂ ಕೇಳ್ತಿರ್ತಾರೆ, ಊಟಕ್ಕಾಗಿರ್ಬೋದು, ಬೇರೆ ಕೆಲ್ಸಗಳಾಗಿರ್ಬೋದು, ಸ್ವಲ್ಪ ಓದೋದಕ್ಕೆ ಕಷ್ಟ ಆಗ್ಬೋದು. ಅದಕ್ಕೋಸ್ಕರ ಬೆಳಿಗ್ಗೆ ನಾವು ಆದಷ್ಟು ಜಲ್ದಿ ಎದ್ದು ಒಂದೆರಡು ಗಂಟೆನಾದರೂ, ಕಡಿಮೆ ಅಂದರೆ ಎರಡು ಗಂಟೆನಾದರೂ ಸ್ಟಡಿ ಮಾಡಲೇಬೇಕು. ನಾನಿವತ್ತು ಏಳರಿಂದ ಎಂಟು ಗಂಟೆ ತನಕ ಸೈಕಾಲಜಿ ಸ್ಟಡಿ ಮಾಡೀನಿ, ರಿವಿಷನ್ ಮಾಡ್ಕೊಂಡಿನಿ. ಈ ತಿಂಗಳು ನಂದು ರಿವಿಷನ್ನೇ ಜಾಸ್ತಿ, ಯಾವುದು ಹೊಸ ಸಬ್ಜೆಕ್ಟ್ಗಳನ್ನು ಓದ ಎಲ್ಲ ಓದಿ ಓದಿದ್ವೇ ಅದಾವು, ಸ್ವಲ್ಪ ರಿವಿಷನ್ನ ಅದ್ರ ಜೊತೆಗೆ ವಿವರಣೆ ಕೂಡ ಸ್ಟಡಿ ಮಾಡ್ತಿರ್ತೀನಿ. ಮಧ್ಯಾಹ್ನ ಈ ರೀತಿಯಾಗಿ ನಾನು ಸೋಷಿಯಲ್ ಸೈನ್ಸಲ್ಲಿ ಸೆವೆಂತ್ ಕ್ಲಾಸ್ ಸಾರಿ ಸೈನ್ಸ್ ಸಬ್ಜೆಕ್ಟಲ್ಲಿ ಪ್ರಾಣಿ ಮತ್ತು ಸಸ್ಯಗಳಲ್ಲಿ ಸಾಗಾಣಿಕೆ ಅನ್ನೋ ಟಾಪಿಕನ್ನು ಪೂರ್ತಿಯಾಗಿ ಮುಗಿಸ್ಕೊಂಡಿನಿ. ಈಗ ಸಂಜೆಗೆ ದೀಪ ಎಲ್ಲ ಹಚ್ಚಿದಾದ್ಮೇಲೆ ಮನೆ ಕೆಲಸ ಎಲ್ಲ ಸ್ವಲ್ಪ ಮುಗಿಸ್ಕೊಂಡು ಈಗ ನಾನು ಕನ್ನಡ ಪೆಡಗಾಗಿಯನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಇದು ನಾನು ಎಂಟು ಗಂಟೆಯಿಂದ ಸ್ಟಾರ್ಟ್ ಮಾಡೀನಿ. ಸ್ವಲ್ಪ ಅಡುಗೆ ಕೆಲಸನೂ ಮುಗಿಸ್ಕೊಂಡೇ ಬಂದು ಕುಂತಿದ್ದೆ, ಯಾಕಂದ್ರೆ ಸ್ವಲ್ಪ ಫ್ರೀ ಆಗಿರಬೇಕು, ಮತ್ತು ಹೋಗಿ ನಾನು ಕೆಲಸ ಮಾಡಬೇಕು ಅದು ಮಾಡಬೇಕು ಅಂತ ತಲೆಯಾಗಿರಬಾರ್ದು ಅಂಥೇಳಿ ಸ್ವಲ್ಪ ಮನೆ ಕೆಲಸ ಅಡುಗೆ ಕೆಲಸನೂ ಮುಗಿಸ್ಕೊಂಡೆ ಬಂದು ಕುಂತೀನಿ. ಎಂಟು ಗಂಟೆಗೆ ಕುಂತಿದ್ದೆ. ಈಗ ಬಹಳಷ್ಟು ಟಾಪಿಕ್ಸ್ಗಳನ್ನು ಇವತ್ತು ಮುಗಿಸ್ಕೊಂಡಿನಿ. ಯಾವುದ್ರೊಳಗೆ? ಕನ್ನಡ ಪೆಡಗೋಗಿ ಒಳಗೆ.
ಕೌಶಲಗಳಲ್ಲಿ ಆಲಿಸುವಿಕೆಯ ಕೌಶಲ ಮತ್ತು ಬರ ನೆಕ್ಸ್ಟು ಯಾವುದು ಮಾತುಗಾರಿಕೆಯ ಕೌಶಲ ಮುಗಿಸ್ಕೊಂಡಿನಿ. ಮತ್ತು ಪ್ರಶ್ನೋತ್ತರಗಳ ಅದ್ರ ಮೇಲೆ ಸ್ವಲ್ಪ ಪ್ರಶ್ನೋತ್ತರಗಳಿದ್ದು ಅದನ್ನು ಕೂಡ ಕಂಪ್ಲೀಟ್ ಮಾಡ್ಕೊಂಡಿನಿ. ಈ ರೀತಿಯಾಗಿ ಒಂದು ನಾಲ್ಕೈದು ಟಾಪಿಕ್ಸ್ಗಳನ್ನು ನಾನು ಇವತ್ತು ಕಂಪ್ಲೀಟ್ ಮಾಡ್ಕೊಂಡಿನಿ. ಇದು ನವೆಂಬರ್ ಒಂದರದ್ದು, ನವೆಂಬರ್ ಮಂತ್ ಆಲ್ರೆಡಿ ಸ್ಟಾರ್ಟ್ ಆಯಿತು. ಇನ್ನು ನಮಗೆ ಭಾಳ ದಿವಸ ಇಲ್ಲ. ಸ್ವಲ್ಪ ಹಾರ್ಡಾಗಿ ಮತ್ತು ಲಕ್ಷ ಕೊಟ್ಟು ಸ್ಟಡಿ ಮಾಡಿರಿ. ಯಾವುದೇ ವಿಡಿಯೋ ಕೇಳಿದ್ರೂ ಕೂಡ ಅಥವಾ ಯಾವುದೇ ಪುಸ್ತಕ ಓದಿದ್ರೂ ಕೂಡ ಸ್ವಲ್ಪ ಲಕ್ಷ್ಯ ಕೊಟ್ಟು ನಮ್ಮ ಕಾನ್ಸಂಟ್ರೇಷನ್ ಅದ್ರ ಮೇಲೆ ಇರಬೇಕು. ಅಂದಾಗ ಮಾತ್ರ ತಲೆಯಲ್ಲಿ ಉಳಿತೈತಿ. ಅದ್ರ ಜೊತೆಗೆ ನಾವು ಇವತ್ತೇನು ಓದಿದ್ವಿ ಅಂಥೇಳಿ ಸ್ವಲ್ಪ ಮನನ ಮಾಡ್ಕೊಳ್ಳೋದು ಬಾ ಭಾಳ ಬೆಟ್ರ್. ಅದರಿಂದ ಏನಾಗ್ತೈತಿ, ಹೆಚ್ಚು ಕಾಲ ನೆನಪು ಉಳಿತೈತಿ. ಈಗ ನಾವು ಈಗ ಓದಿರ್ತೀವಲ್ಲ ಆ ವಿಷಯಗಳನ್ನು ಮಧ್ಯಾಹ್ನ ಅಥವಾ ರಾತ್ರಿ ಇವತ್ತು ನಾನು ಈ ವಿಷಯದೊಳಗೆ ಏನೇನು ಓದಿದೆ, ಆಲಿಸುವಿಕೆಯಲ್ಲಿ ಆಲಿಸುವಿಕೆಯ ಕೌಶದ ಕೌಶಲದಲ್ಲಿ ಅದರ ದೋಷಗಳೇನು ಅಥವಾ ಮಾತುಗಾರಿಕೆಯ ಕೌಶಲದಲ್ಲಿ ಅದರ ದೋಷಗಳೇನು, ಸ್ವಲ್ಪ ಅವುಗಳನ್ನು ಮನನ ಮಾಡ್ಕೊಳ್ಳೋದ್ರಿಂದ ಹೆಚ್ಚು ಕಾಲ ನೆನಪು ಉಳಿತೈತಿ. ಒನ್ ಟೈಮ್ ನಾವು ಸ್ವಲ್ಪ ಯಾವಾಗಾದರೂ ಖಾಲಿ ಕುಂತಾಗ ಸ್ವಲ್ಪ ಅದ್ರ ಕಡೆ ಏನು ಓದ್ಕೊಂಡಿವಿ ಅಂಥೇಳಿ ಒಮ್ಮೆ ರೀಕಾಲ್ ಮಾಡಿಕೊಳ್ಳೇಬೇಕು. ಈ ರೀತಿಯಾಗಿ ನಾನು ಸ್ವಲ್ಪ ಕನ್ನಡ ಪೆಡಗಾಗಿ ಟಾಪಿಕ್ಸ್ಗಳನ್ನು ಜಾಸ್ತಿಯಾಗಿಯೇ ಮುಗಿಸ್ಕೊಂಡಿನಿ. ಭಾಳ ಜಾಸ್ತಿ ಟೈಮ್ ಇಲ್ಲ ಅಂಥೇಳಿ ಇನ್ನೂ ವ್ಯಾಕರಣ ಕೂಡ ಐತಿ ಮತ್ತು ಸೈಕಾಲಜಿ ಸೈನ್ಸನ್ನು ಪೂರ್ತಿ ಕಂಪ್ಲೀಟ್ ಮಾಡ್ಕೋಬೇಕು. ಮ್ಯಾಥ್ಸ್ ಅಂತೂ ನಾನು ಲೇಟ್ ನೈಟು ಒಂದರಿಂದ ಒಂದೂವರೆ ತಾಸು ಸ್ಟಡಿ ಮಾಡಾಕ್ತೀನಿ. ಹನ್ನೆರಡರಿಂದ ಒಂದೂವರೆ ತನಕ ನಂದು ರಾತ್ರಿ ನೈಟ್ ಶೆಡ್ಯೂಲ್ ಐತಿ. ಬೇಕಿದ್ದರೆ ನೀವು ನಾನು ಶೇರ್ ಮಾಡಿರ್ತೀನಲ್ಲ ಆ ವಿಡಿಯೋಸ್ಗಳನ್ನು ನೋಡಿರ್ಬೋದು. ಟೈಮಿಂಗ್ಸನ್ನು ಹನ್ನೆರಡರ ಮೇಲೇ ಇರ್ತೈತಿ, ರಾತ್ರಿ ಹನ್ನೆರಡರ ಮೇಲೆ. ಮತ್ತು ಲಾಸ್ಟಲ್ಲಿ ಎಂಡು ಮಾಡಿದ್ದನ್ನು ಕೂಡ ಕೊಟ್ಟಿರ್ತೀನಿ ಟೈಮ್. ಒಮ್ಮೆ ಭಾಳ ಲೇಟ್ ಆಯಿತು ಅಂದರೆ ಶೇರ್ ಮಾಡಿರಲ್ಲ ಎಂಡಿಂಗ್ ಟೈಮ್. ಈ ರೀತಿಯಾಗಿ ನೈಟ್ ಲೇಟ್ ನೈಟ್ ರೊಟೀನ್ ಕೂಡ ಹಾಕ್ಕೊಂಡಿನಿ. ಯಾಕಂದ್ರೆ ಆ ಟೈಮಲ್ಲಿ ನನಗೆ ಸ್ವಲ್ಪ ಮ್ಯಾಥ್ಸು ಇಂಟ್ರೆಸ್ಟ್ ಇರೋದ್ರಿಂದ ಆ ಟೈಮಲ್ಲಿ ಓದಿದ್ರೂ ಕೂಡ ಬೇಜಾರು ಅನಿಸಲ್ಲ. ಅದಕ್ಕೋಸ್ಕರ ರಾತ್ರಿ ಟೈಮಲ್ಲಿ ನಾನು ಮ್ಯಾಥ್ಸ್ ಶೆಡ್ಯೂಲನ್ನು ಹಾಕ್ಕೊಂಡಿನಿ ಈ ರೀತಿಯಾಗಿ. ಮತ್ತು ಅದ್ರ ಜೊತೆಗೆ ಇವತ್ತು ಇಂಗ್ಲೀಷ್ ಪೆಡಗಾಗಿಯಲ್ಲಿ ಹೋಮೋನಿಮ್ಸ್ ಮತ್ತು ಹೋಮೋಗ್ರಾಫ್ಸ್ ಮತ್ತು ಹೋಮೋಫೋನ್ಸ್ ಅನ್ನೋ ಟಾಪಿಕ್ಕನ್ನು ತಗೊಂಡಿನಿ. ಇದ್ರ ಮೇಲೂ ಕೂಡ ಬಹಳಷ್ಟು ಕ್ವಶನ್ಸ್ಗಳಾಗ್ಯಾವು ಲಾಸ್ಟ್ ಇಯರ್ಸ್ಗಳಲ್ಲಿ. ಅದಕ್ಕೋಸ್ಕರ ಇದನ್ನು ಕೂಡ ಸಣ್ಣ ಟಾಪಿಕ್ ಐತಿ, ಬಟ್ ಕಂಪ್ಲೀಟ್ ಮಾಡ್ಕೊಂಬಿಡ್ರಿ. ನಾನು ಯಾವ್ದು ಇಂಪಾರ್ಟೆಂಟ್ ಅಂತ ಹೇಳಿ ಕಳಿಸಿರ್ತೀನಿ ಅದ್ರ ಮೇಲೆ, ಯಾಕಂದರೆ ಬ್ಯಾಕ್ ಎಕ್ಸಾ ಹಿಂದಿನ ಎಕ್ಸಾಮ್ಸ್ಗಳಲ್ಲಿ ಹಾಗೆ ಫ್ರ ಕ್ವಶನ್ಸ್ ಫ್ರೇಮ್ ಆಗ್ಯಾವ ಅದ್ರ ಮೇಲೆ. ಆ ಟಾಪಿಕ್ಕನ್ನು ನೀವು ಕಂಪ್ಲೀಟಾಗಿ ಸ್ಟಡಿ ಮಾಡ್ಕೋಬೇಕು. ಇದ್ರ ಜೊತೆಗೆ ಇನ್ನೊಂದು ಪ್ರಯೋಗ ಭಾಷಾ ಪ್ರಯೋಗಾಲಯದ್ದು ಕೂಡ ಕನ್ನಡದ ಒಂದು ವಿಡಿಯೋವನ್ನು ಶೇರ್ ಮಾಡಿದ್ದೆ. ಅದನ್ನು ಭಾಳ ಇಲ್ಲ, ಟಾಪಿಕ್ ಸಣ್ಣದೈತಿ, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದವರೆಗೂ ಇರ್ಬೋದು. ಅದ್ರ ಜೊತೆಗೆ ಕ್ವಶನ್ ಆನ್ಸರ್ಸ್ಗಳನ್ನು ಕೂಡ ಅವರು ಚರ್ಚೆ ಮಾಡಿಬಿಟ್ಟಿರ್ತಾರೆ. ಹೀಗಾಗಿ ಅಲ್ಲಿ ಅದನ್ನು ಆ ಟಾಪಿಕನ್ನು ನೀವು ಹೊಳ್ಳಿ ಓದ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅಲ್ಲಿನೇ ಓದಿ ತಲೆಯಲ್ಲಿ ಇಟ್ಕೊಂಡ್ರೆ ಮುಗೀತು. ಯಾವ ಪ್ರಶ್ನೆ ಕೇಳಿದ್ರೂ ನೀವು ಆನ್ಸರ್ ಮಾಡಬೇಕು. ಆ ರೀತಿ ಒಂದು ಸರ್ತಿ ಓದ್ಕೊಂಡು ಕಂಪ್ಲೀಟ್ ಮಾಡ್ಕೊಂಬಿಡ್ರಿ ಮೇನ್ ಟಾಪಿಕ್ಸ್ಗಳನ್ನು. ಮತ್ತು ಭಾಳಷ್ಟು ಜನ ಸೈನ್ಸ್ ಪೆಡಗೋಗಿ ಬಗ್ಗೆ ಕೇಳಾಕತ್ತಿದ್ರಿ. ಲಾಸ್ಟ್ ನಾನು ಒಂದು ವಿಡಿಯೋವನ್ನು ಶೇರ್ ಮಾಡೀನಿ, ಪರಿಸರ ಅಧ್ಯಯನ ಬೋಧನೆಗೆ ಸಂಬಂಧಪಟ್ಟಂಗೆ ನೋಡಿರ್ಬೋದು. ಎರಡನೇ ತಾರೀಕಿಗೇನೋ ಶೇರ್ ಮಾಡೀನಿ, ಬಟ್ ಇದು ನಾನು ಒಂದನೇ ತಾರೀಕಿದು ವಿಡಿಯೋ ಎಡಿಟ್ ಮಾಡೋದು ಲೇಟ್ ಆಯಿತು. ಇವತ್ತು ನಾಲ್ಕನೇ ತಾರೀಕು ಇದನ್ನು ಹಾಕ್ತೀನಿ, ಬಟ್ ಇದು ಒಂದನೇ ತಾರೀಕಿಗೆ ಮಾಡಿರುವಂತಹ ಸ್ಟಡಿ ರೊಟೀನ್. ಇನ್ನೂ ಎರಡು ದಿವಸದ ಪೆಂಡಿಂಗ್ ಅದಾವು, ನೆಕ್ಸ್ಟ್ ಹಾಕ್ತೀನಿ. ಅದ್ರ ಜೊತೆಗೆ ನಾನು ಡೈಲಿ ಮಾಡುವಂತಹ ಸ್ಟಡಿ ರೊಟೀನನ್ನು ಕೂಡ ಚಾನಲಲ್ಲಿ, ಟೆಲಿಗ್ರಾಮ್ ಚಾನಲಲ್ಲಿ ಶೇರ್ ಮಾಡಿರ್ತೀನಿ. ಮತ್ತು ಟೆಲಿಗ್ರಾಮ್ ಲಿಂಕ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಫಸ್ಟಿಗೆ ಅದೇ ಐತೆ ಟೆಲಿಗ್ರಾಮ್ ಲಿಂಕ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನನ್ನ ಚಾನಲನ್ನು ನೀವು ಜಾಯಿನ್ ಆಗ್ಬೋದು. ಅಲ್ಲಿ ಪೂರ್ತಿ ಡೀಟೇಲಾಗಿ ಯಾವ ಟೈಮಿಂಗಲ್ಲಿ ಯಾವ ವಿಡಿಯೋವನ್ನು ಮತ್ತು ನಿಮಗೆ ಯಾವುದಾದ್ರೂ ನನ್ನ ಬಿಟ್ಟು ನಿಮಗೆ ಯಾವುದಾದ್ರೂ ಶೇರ್ ಮಾಡೋದಿತ್ತಂದ್ರೂ ಕೂಡ ಕಮೆಂಟ್ ಮಾಡಿ ತಿಳಿಸಿರ್ತೀನಿ. ನಾನು ನಿಮಗೆ ಮ್ಯಾಥ್ಸಿಗೆ ಹಾಕಿರುವಂತಹ ವಿಡಿಯೋಸ್ಗಳು ಮಕ್ಕಳ ವಾಣಿದು ಅಷ್ಟೊಂದು ನಾನು ಸ್ಟಡಿ ಮಾಡಿ ಮಾಡಲ್ಲ, ಆದ್ರೂ ಕೂಡ ಭಾಳಷ್ಟು ಜನ ಮ್ಯಾಥ್ಸ್ ಬಗ್ಗೆ ಬೇಸಿಕ್ಕಾಗಿ ಕೇಳಾಕತ್ತಿದ್ರಿ. ನಾನು ಭಾಳ ಸರ್ಚ್ ಮಾಡೀನಿ ಮ್ಯಾಥ್ಸ್ ಮೇಲೆ, ಬಟ್ ಬೇಸಿಕ್ಕಾಗಿ ಹೇಳುವಂಥದ್ದು ಇಲ್ಲೇ ಇಲ್ಲ. ಈ ಮಕ್ಕಳ ವಾಣಿ ಚಾನಲಲ್ಲಿ ಲಾಕ್ಡೌನಲ್ಲಿ ಹೇಳಿರುವಂತಹ ವಿಡಿಯೋಸ್ಗಳವು, ಅದು ನಿಮಗೆ ಭಾಳ ಹೆಲ್ಪ್ ಆಗ್ತೈತಿ. ಯಾರು ಅಷ್ಟು ಬೇಸಿಕ್ಕಾಗಿ ನೀವು ಇದ್ರೊಳಗೆ ಎಲ್ಲಿ ಪೇಯ್ಡ್ ಕ್ಲಾಸ್ ಮಾಡಿದ್ರೂ ಕೂಡ ಅಷ್ಟೊಂದು ಡೀಟೇಲಾಗಿ ಹೇಳ್ಕೊಡಲ್ಲ, ಅಷ್ಟು ಚಂದ ಹೇಳ್ಕೊಟ್ಟಾರ. ಆದ್ರೆ ನೀವು ಅಷ್ಟು ಸ್ಲೋ ಮೋಷನಲ್ಲಿ ಒಂದು ಸ್ವಲ್ಪ ಸ್ಪೀಡಾಗಿಟ್ಟು ನೋಡಬೇಕು, ಫಾಸ್ಟ್ ಫಾರ್ವರ್ಡ್ ಇಟ್ಟು ನೋಡ್ಕೊರಿ. ಪೂರ್ತಿ ಸ್ಪೀಡಲ್ಲ, ಸ್ವಲ್ಪ ಒಂದು ಮೀಡಿಯಮ್ ಒಂದು ಲೆಕ್ಕದಲ್ಲಿ ಸ್ಪೀಡ್ ಇಟ್ಟು ನೋಡ್ಕೊರಿ. ಯಾಕಂದ್ರೆ ನಿಮಗೆ ಟೈಮ್ ನಿಮ್ಮ ಟೈಮ್ ವೇಸ್ಟ್ ಆಗಬಾರ್ದು ಸ್ಟಡಿಗೋಸ್ಕರ, ಅದಕ್ಕೋಸ್ಕರ ಹೇಳತ್ತೀನಿ. ಭಾಳ ಸ್ಲೋ ಆಗಿ ಹೇಳ್ಕೊಟ್ಟಿರ್ತಾರಲ್ಲ ಮಕ್ಕಳ ಲೆವೆಲಲ್ಲಿ, ಸ್ವಲ್ಪ ಸ್ಪೀಡ್ ಇಟ್ಟು ಮ್ಯಾಥ್ಸ್ ವಿಡಿಯೋಸ್ಗಳನ್ನು ನೋಡ್ಕೊರಿ. ಈ ರೀತಿಯಾಗಿ ಇವತ್ತು ನಾನು ಬೆಳಗ್ಗೆಯಿಂದ ಸೈನ್ಸ್ ಆಗಿರ್ಬೋದು, ಸೈಕಾಲಜಿ, ಸೈಕ್ ಬೆಳಿಗ್ಗೆಯಿಂದ ಸೈಕಾಲಜಿ, ಸೋಷಿಯಲ್ ಸೈನ್ಸು, ಕನ್ನಡ ಮತ್ತು ನಿಮಗೆ ಮ್ಯಾಥ್ಸ್ ವಿಡಿಯೋಸ್ಗಳನ್ನು ಶೇರ್ ಮಾಡೀನಿ. ಅದ್ರ ಜೊತೆಗೆ ಸೈನ್ಸ್ ಕೂಡ ಸ್ಟಡಿ ಆಯಿತು. ಸೆವೆಂತ್ ಕ್ಲಾಸಿಂದು ಪೆಡಗಾಗಿ ಕೂಡ ಇಂಗ್ಲೀಷ್ ಮುಗಿಸ್ಕೊಂಡೀನಿ. ಇನ್ನು ನೈಟಲ್ಲಿ ನನ್ನ ಇವತ್ತು ಮ್ಯಾಥ್ಸನ್ನು ಮಾಡ್ಕೋತೀನಿ ನಾನು. ನಿಮಗೆಲ್ಲರಿಗೆ ಹೇಳಿರುವಂಗೆ ಲೇಟ್ ನೈಟ್ ಸ್ಟಡಿಯನ್ನು ನಾನು ಸ್ಟಾರ್ಟ್ ಮಾಡೀನಿ. ಮತ್ತು ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳು ನಿಮಗೆ ಇಷ್ಟ ಆಗ್ತಾವು ಮತ್ತು ಮೋಟಿವೇಟ್ ಮಾಡ್ತಾವು ಅಂತ ಅಂದ್ಕೊಂಡಿನಿ. ಇದರಿಂದ ಗೃಹಿಣಿಯರಿಗೆ ಒಂದು ರೀತಿಯ ಮೋಟಿವೇಶನ್ ಆಗ್ತೈತಿ, ನಾವು ಕೂಡ ಈ ಟೈಮಲ್ಲಿ ಮಾಡಬಹುದಲ್ಲ ಅಂಥೇಳಿ. ನೋಡ್ತಿರ್ಬೋದು ನೀವು, ನಾನು ಸಂಭವನೀಯತೆ ಟಾಪಿಕ್ಕನ್ನು ಸ್ಟಡಿ ಮಾಡಾಕತ್ತೀನಿ. ಸ್ವಲ್ಪ ಅದ್ರ ಮೇಲೆ ನನಗೆ ನೆನಪಾರ್ಯಾವು. ಇಕ್ವೇಷನ್ಸ್ ಆಗಿರ್ಬೋದು ಮತ್ತು ಲೆಕ್ಕಗಳನ್ನು ಬಿಡಿಸುವ ಮೆಥಡ್ ಆಗಿರ್ಬೋದು, ಸ್ವಲ್ಪ ನೆನಪಾರ್ಯಾವು. ಅದಕ್ಕೋಸ್ಕರ ಆ ಟಾಪಿಕ್ಕನ್ನು ನಾನು ಸ್ಟಡಿ ಮಾಡಕತ್ತೀನಿ. ಈ ರೀತಿಯಾಗಿತ್ತು ಇವತ್ತಿನ ಅಭ್ಯಾಸದ ರೊಟೀನ. ನಿಮಗೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿರಿ. ಮತ್ತು ಯಾರಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡಾಕ್ತಿದ್ರಿ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೂ ಕೂಡ ಒಂದು ಮೋಟಿವೇಶನ್ ಸಿಗ್ತೈತಿ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಮತ್ತು ಒಂದನೇ ತಾರೀಕಿಗೆ ಮಾಡಿರುವಂತಹ ಅಭ್ಯಾಸದ ಲಿಸ್ಟ್ ಯಾವ ರೀತಿ ಇತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಒಂದನೇ ತಾರೀಕು ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ ಇತ್ತಲ್ಲ, ಅವತ್ತಿನ ದಿವಸ. ಅಲ್ಲಿನೂ ಕೂ ಇಲ್ಲಿನೂ ಕೂಡ ಬೆಳವಣಿಗೆ ಮತ್ತು ವಿಕಾಸ, ಸೈಕಾಲಜಿಯಲ್ಲಿ ಬೆಳವಣಿಗೆ ಮತ್ತು ವಿಕಾಸವನ್ನು ವಿಕಾಸ ಪಾಠದ್ದು ರಿವಿಷನ್ ಸ್ಟಾರ್ಟ್ ಮಾಡೀನಿ. ಥಿಯರಿ ಮುಗಿಸ್ಕೊಂಡಿದ್ದೆ, ರಿವಿಷನ್ ಸ್ಟಾರ್ಟ್ ಮಾಡೀನಿ. ಇದಾದಮೇಲೆ ಇನ್ನೂ ಒಂದು ಒಂದು ದಿವಸ ಹೋಗ್ಬೋದಷ್ಟೇ. ಆಮೇಲೆ ವೈಯಕ್ತಿಕ ಭಿನ್ನತೆಗಳನ್ನು ಸ್ಟಾರ್ಟ್ ಮಾಡ್ತೀನಿ. ಮತ್ತು ಕ್ರಿಯಾ ಸಂಶೋಧನೆ ನೈದ ಇದು ಸಾರಿ ಕನ್ನಡ ಪೆಡಗಾಗಿಯಲ್ಲಿ ನಾನು ಆಲಿಸುವ ಕೌಶಲಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಕ್ವಶನ್ ಆನ್ಸರ್ಸ್ಗಳನ್ನು ಕೂಡ ನೋಡ್ಕೊಂಡಿನಿ. ಇದರ ಜೊತೆಗೆ ಇನ್ನೊಂದೆರಡು ಟಾಪಿಕ್ಸ್ಗಳ ಬಗ್ಗೆ ಕ್ವಶನ್ ಆನ್ಸರ್ಸೇ ನೋಡ್ಕೊಂಡಿದ್ದು. ಮತ್ತು ಅದರ ಹಿಂದಿನ ದಿವಸ ಹೆಚ್ಚು ಎಲ್ಲ ಸಬ್ಜೆಕ್ಟ್ಗಳಿಗೂ ಕೂಡ ಕಾಮನ್ ಆಗಿ ಬರುವಂತಹ ಟಾಪಿಕ್ಕನ್ನು ಓದಿದ್ದೆ, ಅದನ್ನು ಶೇರ್ ಮಾಡಿದ್ದೆ. ಬಟ್ ಈ ರೀತಿಯಾಗಿ ಡೇಟ್ ವೈಸ್ ತೋರಿಸಿದ್ದಿಲ್ಲ. ಮೂವತ್ತನೇ ತಾರೀಕು ಕ್ರಿಯಾ ಸಂಶೋಧನೆ, ನೈದಾನಿಕ ಪರೀಕ್ಷೆ ಫೈವ್ ಇ, ಅದು ಎಲ್ಲದ ಎಲ್ಲ ಸಬ್ಜೆಕ್ಟ್ಗಳಿಗೂ ಕೂಡ ಇವು ಕಾಮನ್ ಆಗಿರುವಂತಹ ವಿಷಯಗಳು. ಮತ್ತು ಸಪ್ರೇಟಾಗಿ ನಾನು ಕನ್ನಡದಲ್ಲಿ ಕನ್ನಡ ಗ್ರಾಮರ್ನಲ್ಲಿ ಕೃದಂತ ಮತ್ತು ತದ್ದಿತಾಂತಗಳ ಬಗ್ಗೆ ಸ್ಟಡಿ ಮಾಡೀನಿ. ಈ ರೀತಿಯಾಗಿ ಕನ್ನಡದ ರೊಟೀನ್ ಇತ್ತು ಮೂವತ್ತೊಂದನೇ ತಾರೀಕಿಂದು. ಯಾಕಂದರೆ ಅವತ್ತು ನಾನು ಈ ರೀತಿ ನಾನು ಸ್ಟಡಿ ಮಾಡಿರುವಂತಹ ರೊಟೀನನ್ನು ಲಾಸ್ಟಲ್ಲಿ ಬರೆದಿರ್ತೀನಿ, ಅದನ್ನು ತೋರಿಸಿರಲಿಲ್ಲ. ಇದು ಕೂಡ ಅಷ್ಟೇ, ಸೈಕಾಲಜಿಯಲ್ಲಿ ಬೆಳವಣಿಗೆ ಮತ್ತು ವಿಕಾಸ, ಆಲಿಸುವ ಕೌಶಲ್ಯಗಳು ಮತ್ತು ಒಂದು ಎರಡು ಮೂರು ಕ್ವಶನ್ಸ್ ವಿಡಿಯೋಸ್ಗಳ ಕ್ವಶನ್ ಆನ್ಸರ್ ವಿಡಿಯೋಸ್ಗಳನ್ನು ನೋಡ್ಕೊಂಡಿನಿ. ಟಾಪಿಕ್ ವೈಸ್ ಇಲ್ಲ, ಎಲ್ಲ ಮಿಕ್ಸ್ ಆಗಿ ಇತ್ತು, ಅದನ್ನು ನೋಡ್ಕೊಂಡಿನಿ. ಅಲ್ಲಿ ಮೂವತ್ತೊಂದನೇ ತಾರೀಕು ನಿಮ್ಗೆ ಫ್ರ್ಯಾಕ್ಷನ್ಸ್ಗಳ ಬಗ್ಗೆ ನಾನು ವಿಡಿಯೋವನ್ನು ಶೇರ್ ಮಾಡಿದ್ದೆ, ಮೂರು ವಿಡಿಯೋಸ್ಗಳನ್ನು. ಅದ್ರ ಜೊತೆಗೆ ನಾನು ಕ್ವಶನ್ ಪೇಪರ್ಸ್ಗಳನ್ನು ಬಿಡಿಸಿದೆ ಲೇಟ್ ನೈಟ್. ಇದು ಒಂದನೇ ತಾರೀಕಿಗೆ ಡಾಟಾ ಹ್ಯಾಂಡ್ಲಿಂಗ್ ಅಥವಾ ದತ್ತಾಂಶಗಳ ನಿರ್ವಹಣೆ ಅಂತೀವಿ, ಆ ಟಾಪಿಕ್ ಬಗ್ಗೆ ಟೋಟಲಿ ನಾಲ್ಕು ವಿಡಿಯೋಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಆ ಎಲ್ಲ ವಿಡಿಯೋಸ್ಗಳನ್ನು ಸ್ವಲ್ಪ ನೀವು ಫಾಸ್ಟ್ ಫಾರ್ವರ್ಡ್ ಇಟ್ಟು ನೋಡ್ಕೋರಿ. ಅಂದರೆ ಬೇಸಿಕ್ಕಾಗಿ ನಿಮ್ಗೆ ಮ್ಯಾಥ್ಸ್ ಬಗ್ಗೆ ಹೆಚ್ಚು ನಾಲೆಜ್ ಬರ್ತೈತಿ, ಅದಕ್ಕೋಸ್ಕರ ಅದಕ್ಕೆ ಲಿಂಕ್ ಇರುವಂತಹ ಏಯ್ತ್ ಕ್ಲಾಸಿನ ವಿಡಿಯೋಸ್ಗಳಿರ್ತಾವು, ಅದಕ್ಕೋಸ್ಕರ ಇದನ್ನು ನೀವು ನೋಡ್ಕೊಳ್ಳೇಬೇಕು. ಈ ಸೆವೆಂತ್ ಕ್ಲಾಸಿಂದ ಅಂತ ಹೇಳಿ ನೋಡ್ಕೊಳ್ಳೋದೆ ಹಾಗೆ ಬಿಡಬೇಡ್ರಿ. ಇದನ್ನು ನೋಡ್ಕೊಂಡ್ರಿ ಅಂತಂದ್ರೆ ಮುಂದಿನ ಕ್ಲಾಸಿಗೆ ಈ ವಿಡಿಯೋಸ್ಗಳಿಗೆ ಲಿಂಕ್, ಈ ವಿಡಿಯೋಸ್ ಈ ಟಾಪಿಕ್ಸ್ಗಳಿಗೇ ಲಿಂಕ್ ಇರ್ತಾವೆ. ಅದಕ್ಕೋಸ್ಕರ ನಾನು ನಿಮಗೆ ಶೇರ್ ಮಾಡಿದ್ದು ಡಾಟಾ ಹ್ಯಾಂಡ್ಲಿಂಗ್, ನಾನು ಕೂಡ ಸ್ವಲ್ಪ ಸ್ಟಡಿ ಮಾಡಿದ್ದೆ, ನಿಮಗೆ ಶೇರ್ ಮಾಡ್ಕೋತಾನೆ. ಅದರ ಜೊತೆಗೆ ನಾನು ನೈಟಲ್ಲಿ ಲೇಟ್ ನೈಟಲ್ಲಿ ಸಂಭವನೀಯತೆ ಅನ್ನುವಂತಹ ಟಾಪಿಕನ್ನು ಸ್ಟಡಿ ಮಾಡಿ ನಾನು. ಸಂಭವನೀಯತೆ ಸಂಭ ಇಂಗ್ಲೀಷ್ ಪೆಡಗಾಗಿಯಲ್ಲಿ ಹೋಮೋನಿಮ್ಸ್, ಇದು ಇಂಗ್ಲೀಷ್ ಪೆಡಗಾಗಿ ಅಂತಲ್ಲ, ಇದು ಗ್ರಾಮರಲ್ಲಿ ಬರ್ತೈತಿ. ಹೋಮೋನಿಮ್ಸ್, ಹೋಮೋಗ್ರಾಫ್ಸ್, ಹೋಮೋಗ್ರಾಫ್ಸ್ ಅದ್ರ ಜೊತೆಗೆ ಹೋಮೋಫೋನ್ ಅಂತ ಬರ್ತೈತಿ, ಹೋಮೋಫೋನ್ಸ್ ಅಂತ ಬರ್ತೈತಿ. ಇದು ನೀವು ಟಾಪಿಕ್ ಓದಿದ್ರಿ ಅಂತ ನಿಮಗೆ ಗೊತ್ತಾಗ್ತೈತಿ. ಲಿಂಕ್ ಕಳಿಸಿ ನೋಡ್ರಿ, ಬಹಳ ಈಸಿ ಮೆಥಡಲ್ಲಿ ನೀವು ಕಲಿಬೋದು. ಗ್ರಾಮರ್ಗೆ ಬಹಳ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ ಇಂಗ್ಲೀಷಲ್ಲಿ. ಮತ್ತು ಸೈನ್ಸಲ್ಲಿ ಸೆವೆಂತ್ ಕ್ಲಾಸಿಂದು ಉಸಿರಾಟ ಪಾಠವನ್ನು ಸ್ಟಡಿ ಮಾಡಿ ನಾನು. ಇದ್ರ ಜೊತೆಗೆ ಸೋಷಿಯಲ್ ಸೈನ್ಸಲ್ಲಿ ಅಹೋಮರು ಮತ್ತು ದೆಹಲಿ ಸುಲ್ತಾನರು ಬಗ್ಗೆ ಸ್ಟಡಿ ಮಾಡೀನಿ. ಅಹೋಮರು ಮತ್ತು ದೆಹಲಿ ಸುಲ್ತಾನರು. ಇದರಿಂದ ಈ ರೀತಿ ಬರ್ಕೊಳ್ಳೋದ್ರಿಂದ ಏನು ಗೊತ್ತಾಗ್ತೈತಿ ಅಂತಂದ್ರೆ ಯಾವ್ಯಾವ ಟಾಪಿಕ್ಸ್ಗಳನ್ನು ಕಂಪ್ಲೀಟ್ ಮಾಡ್ಕೊಂಡಿವಿ ಅಂತೇಳಿ ಒಂದು ಇದು ಗೊತ್ತಾಗ್ತೈತಿ, ಟೈಮ್ ಟೇಬಲ್ ಗೊತ್ತಾಗ್ತೈತಿ. ಇನ್ನೂ ಯಾವ ಟಾಪಿಕ್ಸ್ಗಳು ಉಳ್ಕೊಂಡವು ನೆಕ್ಸ್ಟ್ ಸ್ಟಡಿ ಮಾಡೋಕೆ ಅನ್ನೋದು ನಿಮಗೆ ಗೊತ್ತಾಗ್ತದೆ. ಇದು ಸ್ವಲ್ಪ ದೊಡ್ಡದಾಯಿತು ಬುಕ್ಕ, ನೀವು ಸಣ್ಣದು ಒಂದು ಒಂದೇ ಪೇಜಲ್ಲಿನೂ ಕೂಡ ಆರು ಕಾಲಮ್ ಮಾಡಿಕೊಂಡು ಅದರಲ್ಲಿ ನೀವು ಇವತ್ತು ಡೈಲಿ ನಾವು ಏನು ಸ್ಟಡಿ ಮಾಡೀವಿ, ಇಲ್ಲ ರಾತ್ರಿ ಮಲ್ಗೋಕ್ಕಿಂತಲೂ ಮುಂಚೆ ಈ ರೀತಿ ಬರೆದಿಟ್ರೆ ಒಂದು ಲೆಕ್ಕ ಸಿಗ್ತೈತಿ ಅಭ್ಯಾಸ ಮಾಡೋದಕ್ಕೆ. ಈ ರೀತಿಯಾಗಿತ್ತು ಇವತ್ತಿನ ಅಭ್ಯಾಸ. ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.